Welcome back to my channel Sri vlogs village life Kannada. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಈ ರಿಬ್ ನೋಡ್ರಿ ಇಲ್ಲಿ ಹೆಂಗಾಗ್ಯಾವ.
ಹಾಂ, ಊರಿನ ಕಡೆ ಹೆಚ್ಚು ಬೆಳಗು ಮುರಿ ಕಳಿಸ್ತೀವಿ ಅಂತ ಹೇಳಿ ಬೆಳಗು.
ಹ್ಞೂ, ಇಲ್ಲಿ ಸಖತ್ತಾಗ್ಯಾವ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕಂತ ಹೇಳಿ ನೀನು ಒಡ್ಸ್ಕೊಂಬಂದದ್ ರವಾ ನೋಡ್ರಿ, ಎಷ್ಟು ಚಂದ ಸಣ್ಣ ಹುಡ್ದಾರ್ರಿ ಕೊಂಡ್ತಂದು ರವದ ಗತೆ. ಇದನ್ನು ಹುರಿದು ಉಪ್ಪಿಟ್ಟು ಮಾಡ್ತೇನೆ ರೀ. ಇಲ್ಲಿ ಬದ್ನಿಕಾಯಿಗೆ ಒಂದು ಸ್ವಲ್ಪ ಉದ್ದು ಉಳ್ಳಾಗಡ್ಡಿ ಹುರ್ಕೊಂಡೇನಿ. ಇವಾಗ ಕೊತ್ತಂಬರಿ ನೋಡ್ರಿ, ಟೊಮೆಟೊ ಇದ್ರೊಳಗೆ ಒಣಗಿ ಮತ್ತು ಉಪ್ಪಿಟ್ಕ, ಇದು ಉಪ್ಪಿಟ್ಕ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಇಲ್ದಾವು. ಉಪ್ಪಿಟ್ಟು ಮಾಡಿ ಪಲ್ಯ ಮಾಡಿ ಚಪಾತಿ ಮಾಡೋದೈತೆ ನೋಡ್ರಿ. ನುಚ್ಚಾನು ಅಲ್ಲಿ ಮಾಡಿಟ್ಟೇನಿ ಒಲಿ ಮ್ಯಾಗ, ಅಲ್ಲಿ ಐತೆ ನೋಡ್ರಿ. ಗೊಂಜಾಳ ನುಚ್ಚ ಮಾಡ್ತೀವಿ ರೀ ನಾವು, ಬೆಕ್ಕಿ ಕೋಳಿಗೆದು ನಮಗೆ. ಇನ್ನು ಉಪ್ಪಿಟ್ಟು ಮಾಡೋಣಂತ ಬರ್ರಿ. ಪಲ್ಯ ಮತ್ತು ಉಪ್ಪಿಟ್ಟು ಚಪಾತಿ ಇವತ್ತಿನ ರೆಸಿಪಿ ನೋಡ್ರಿ. ಉಪ್ಪಿಟ್ಕ ಪಾನ್ಗೆ ಹಾಕ್ಯಾನ ನೋಡ್ರಿ. ಇಲ್ಲಿ ಉಪ್ಪಿಟ್ಟು ಕುದ್ಲಾಕತ್ತೈತ್ರಿ, ಸದಕಿನ ಉಪ್ಪಿಟ್ಟ. ಮತ್ತು ಇಲ್ಲಿ ಒಣಗಿ ಪಾನ್ಗೆ ಹಾಕ್ಯಾನ ನೋಡ್ರಿ. ಇವತ್ತ ಹೊಸ ಖಾರ ಹಾಕಿ ಒಣಗಿ ಮಾಡುದ್ರಿ, ಸೊ ಸ್ಪೆಷಲ್ ನೋಡ್ರಿ ಇವತ್ತ. ಇಲ್ಲಿ ಹೋಳಿಟ್ಟೇನ್ರಿ ಬದ್ನಿಕಾಯಿ, ನಮ್ಮ ಕಾಕುಗಳು ಕೊಟ್ಟಿರು.
ಬದ್ನೆಕಾಯಿ ಯಾರು ಮಾಡಿದೀನಿ?
ಆಯ್ ಇಲ್ಲಿ ನೋಡ್ರಿ, ಅವ್ವ ಖಾರದ ಸಂತೆ ತರ್ಲಕ್ಕೆ ಹೋದಾಗ ಗಜ್ರಿಕಾಯಿ ತಂದಿರ್ರಿ, ಭಾಳ ತಂದಿರ್ರಿ.
ಬದ್ನೆಕಾಯಿ.
ಅದ್ರ ಸಹ ಹಾಳಾಕತ್ ಹೇಳಿ ಒಂದು ಸ್ವಲ್ಪ ಗಜ್ರಿಕಾಯಿ ಹಲ್ವ ಮಾಡ್ಬೇಕಂತ ಹೇಳಿ ಅವ್ವ ಹೆಚ್ಚಿ ಕೊಟ್ಟಿರಿ. ನಿನ್ನೆ ನೀನು ಮಾಡೋದಾಗ್ಲಿಲ್ಲ, ಇವತ್ತು ಮಾಡತ್ತೇನೆ ನೋಡ್ರಿ. ಇಲ್ಲಿ ಬದ್ನೆಕಾಯಿ ಖಾರ ಹಾಕಕ್ಕೆ ಅವನ ಕಡೆ ಖಾರ ನೋಡ್ರಿ. ಖಾರ ಇಟ್ಸ್ ಹೆಂಗಾಗೈತೆ ಗೊತ್ತಿಲ್ರಿ. ಒಂದು ಚಮಚ ಅಷ್ಟ ಹಾಕತ್ತೇನೆ ನೋಡ್ರಿ ಖಾರ. ಇದು ಹುರಿದೈತ್ರಿ ಈಗ ಗಜ್ರಿಕಾಯಿ, ಗಜ್ರಿಕಾಯಿ ತುರಿ ಹುರಿದೈತ್ರಿ ಈಗ. ಇಷ್ಟ ಸಕ್ಕರೆ ಹಾಕೋತೇನೆ ನೋಡ್ರಿ ಇದಕ್ಕೆ. ಒಂದು ಸ್ವಲ್ಪ ಶುಂಠಿ, ಸಕ್ಕರೆ.
ಕ್ಯಾರೆಟ್ ಹಲ್ವಾ ರೆಡಿ ಆಯ್ತು ನೋಡ್ರಿ. ಗಮ್ ಅಂತ ಹೇಳಿ ವಾಸ ಬರತೈತಿ, ಸೂಪರ್ ಆಗೈತ್ರಿ. ಆಯ್ ನಾಷ್ಟ ಮಾಡತ್ತಾರು, ನಾವು ನಾಷ್ಟ ಮಾಡೋಣ ಬರ್ರಿ. ಉಪ್ಪಿಟ್ಟು ಆಗೈತ್ರಿ. ಕ್ಯಾರೆಟ್ ಹಲ್ವಾ ನೀವು ಟ್ರೈ ಮಾಡಿರಿ, ಸೂಪರ್ ಆಗ್ತೈತಿ.
ಆಯ್ ಕಾಳು ಹಾಕ್ಲತ್ತ ನೋಡಿ,
ತುಂಬಾತಾರ ನೋಡ್ರಿ.
ತುಂಬತ್ತ ನೋಡಿ. ನಮ್ಮಪ್ಪ ಹೊಂದ್ ಕೊಡ್ಲತ್ತನ್ರಿ. ಕಣ್ಣಾಗ ಹಾಲು ಬಂದಿತ್ತಪ್ಪ ಕರ್ಸಿ. ಕಾಣೇ ಇಲ್ಲ. ಅದನ್ನ ತಿಂದ ಕರೀದ
ತಿಂದು ಕರಿ ಆಗ್ತತೆ. ಹಾಂ.
ತಿಂದ ಅದ್ರ ಕಲರ್ನ ಆ ಕಲರ್.
ತಪ್ಲ ಕೊಡೋ ತಪ್ಲ ಕೊಟ್ಟು.
ನಮ್ಮ ಚಿನ್ನಕ್ಕದು ಸಾಲಿಂದ ಬಂದು ಹೋಮ್ವರ್ಕ್ ಮಾಡತ್ತಾರ ನೋಡ್ರಿ. ನಮ್ದೆಲ್ಲ ಕೆಲಸ ಆತು, ಪರ್ಶಿ ಒರ್ಸ್ಕೊಳ್ದಾತ್ ನೋಡ್ರಿ ಈಗೆಲ್ಲ. ನಾಳೆ ಶಿವರಾತ್ರಿ ಐತಲ್ರಿ, ಅದಕ್ಕೆ ಇವತ್ತು ಸಾಬುದಾನಿ ನೆನಾಕತ್ತೀನಿ ನೋಡ್ರಿ ಒಂದು ಕೆ ಜಿ. ಇವತ್ತನ್ನ ಸ್ವಚ್ಛ ಹಂಗೆ ತೊಳೆದು ನೀರು ತೆಗೆದ ಇಡುದು ನೋಡ್ರಿ. ನೀರು ಹಾಕಿ ಇಡೋದಿಲ್ಲ ರೀ, ನೀರು ತೆಗೆದು ಇಡೋದು. ಇನ್ನು ಇನ್ನೊಂದು ರೆಸಿಪಿ ಶೇರ್ ಮಾಡ್ಕೊಳಕಿದ್ದೀನಿ ರೀ. ಈ ವಿಡಿಯೋನ ಸ್ಕಿಪ್ ಮಾಡಲ್ದ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಈ ರೀತಿ ತೊಳೆದು ನೋಡ್ರಿ, ಇವತ್ತನ್ನ ತೊಳೆದ ನೀರು ತೆಗೆದ್ರಿ.
ತಗದಿ ಒಂದು
ಇಲ್ಲಿ ನೋಡ್ರಿ, ಇವು ಲೈಲನ್ ಸಾಬುದಾನಿ, ಇದು ಸಕ್ಕರೆ, ಇವ ಶೇಂಗಾ ಕಾಳು ನೋಡ್ರಿ. ಶೇಂಗಾ ಕಾಳು ಮತ್ತು ಎಣ್ಣೆ.
ನೋಡ್ರಿ ಅವ್ರು ಹೆಂಗೆ ಜಗಳ ಆಡತ್ತಾರ. ತೆಗಿಲ್ಲ ತಮ್ಯ, ಭಾಳ ಕೀಟ್ಕದಾನ್ರಿ ಇವ್ರಿ. ನೋಡ, ನಾ ತೆಗಿತೀನಿ. ಎದಕ್ಕೆ ಕಳತದಿ? ಒಲಿ ಮ್ಯಾಗ ಎಣ್ಣೆ ಕಾಯಕಿಟ್ಟ ನೋಡ್ರಿ. ಒಲಿ ಮ್ಯಾಗ ಎಣ್ಣೆ ಕಾಯಕಿಟ್ಟ ಹುರು ಹೂವು ಹರ್ಕೊಂಬಂದು ನೋಡ್ರಿ. ಇನ್ನು ಇವತ್ತನ್ನ ಕರೀದ್ ನೋಡ್ರಿ ಎಣ್ಣೆಯಾಗ ಹಾಕಿ.
ಇವು ಇವು ತೋರಿಸ್ತು.
ಹ್ಞೂ, ಇಲ್ದ ನೋಡ್ರಿ, ಇವು ನೋಡ್ರಿ.
ಲೈಲನ್ ಶಬ್ದನಿ ನೋಡ್ರಿ, ನಂಗಿಲ್ಲಿ ಕೈ ಹೂವಿನ
ಗಿಡ ತರ್ದೈತ್ರಿ ನಮ್ಮ ಅಪ್ಪುಗ.
ನಂಗ ತರತ್ರಿ.
ಎಣ್ಣೆ ಕಾದೈತಿ ನೋಡ್ರಿ ಈಗ. ಹಿಡ್ಕೊ ಅಪ್ಪು ಇದನ್ನ. ಹ್ಞೂ.
ಅಮ್ಮ ನೋಡಲ್ಲ ತಿರ್ಗತತಿ.
ಅಯ್ಯ, ಇದ್ರ ಮ್ಯಾಗ ಹಿಡಿಬೇಡಿ, ಇಲ್ಲಿ ಹಿಡಿ ಇಲ್ಲಿ.
ಕಲಿ ನೋಡ್ರಿ, ನಮ್ಮಮ್ಮ ನಮ್ಮಮ್ಮ ಅವು ಕುದ್ದಾಟಾಡ್ರಿ. ಕುದ್ದು ಅಂದ್ರೆ ನಮ್ಮ ದೀದಿಗೆ, ನಮ್ಮ ಅಮ್ಮಗ, ನಮ್ಮ ಆಗಿ, ನಮ್ಮ ದೊಡ್ಡ ಮಾವ, ನಮ್ಮ ದೊಡ್ಡ ಮಾಮಗ, ನಮ್ಮ ಸಣ್ಣ ಮಾಮಗ ಕೊಡ್ತೀವ್ರಿ. ಮತ್ತೆ ನಾ ಮಾಡ್ಕೊಂತ
ಹ್ಞೂ, ಮಾಡು.
ನೋಡ್ರಿ ನೋಡ್ರಿ, ನಮ್ಮ ಅಮ್ಮ ಕುದ್ದು.
ಸಿಡ್ತಾವ ಚಟ್ ಚಟ್.
ನೋಡ್ರಿ, ನಮ್ಮಮ್ಮ ಸಾಬುದಾನಿ ಏನವ
ಲೈಲನ್ ಸಬ್ದ.
ಲೈಲನ್ ಶಬ್ದನ್ ಕರತಾರಿ. ಎಣ್ಣೆ ಕೊಳಂಬಿ ಕದಿತ್ರಿ ಎಣ್ಣೆ ನೀ ಹತ್ರ ಕಡಂಗಿ ಕದಿತ್ರಿ.
ಹ್ಞೂ.
ಎಣ್ಣೆ ಹಾಕಿ ಹಾಕಿಳು ಅಮ್ಮ ನಮಗೀಗ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ಜಾಯಿನ್ ಮಾಡಿ ಕಪಾಟ್ ಬಿಡಿ ಬಿಡಿ ಮಾಡ್ಕೊಂಡು ಮಾಡ್ಕೊಂಡು.
ಈ ಸಿಡಿತಾವ ಸರಿ ಅಪ್ಪು, ಇಟ್ಟು ಸರಿನಿ ಅಲ್ಲಿ. ಇವತ್ತು ತೆಗದನ್ ನೋಡ್ರಿ.
ಮಶಿವ್ದಾವ್ ನೋಡ್ರಿ.
ಹಿಡ್ಲ ಎಣ್ಣೆ ಹಿರ್ಕೋತಾವ್ರಿ ಇವಾಗ ಕಾಗದ ಮ್ಯಾಗ ಹಾಕಿರ ರೀ.
ನೋಡಿ ನಮ್ಮಮ್ಮ ತಟ್ನ್ಯಾಗ ಕಾಗದ ಹಾಕಿ ಹಾಕೋ ಎಣ್ಣೆ ಹಿಡಿತಾವತ್ರಿ. ತಟ್ನ್ಯಾಗ ಕಾಗದ ಹಾಕತ್ತಾಳ ನೋಡ್ರಿ. Very good,
Very good.
very good. ನೋಡ್ರಿ ನಮ್ಮಮ್ಮಗ ನನ್ನ ನಾಳೆ ಸ್ಟಾರ್ ಹಾಕೊಂಡನ್ರಿ ನೋಡ್ರಿ.
Thank you.
ಅಲ್ಲಿ ಅವಕ್ಕ ಅರ್ಧ ಕಾಸವಲ್ವ ನೋಡ್ರಿ, ಕಷ್ಟನ್ರಿ ಈಗ ನೋಡಿ. ಅಮ್ಮ ಮತ್ತ ಅಮ್ಮ ನೋಡಲ್ಲ, ಇಲ್ಲಿಂದ ಹಿಡ್ಕೊಂಡು ಇಲ್ಲಿಂದ ಹಿಡ್ಕೊಂಡು ಹೋಗ್ತಾಳ, ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ತಕೋತ
ಹ್ಞೂ
ನೋಡ್ಲೆ ನೋಡ್ಲೆ ಚೀ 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 ಹೋಗ್ತದೆ.
ಹ್ಞೂ ಕರದ ಪೇಪರ್ ಮ್ಯಾಗ ತೆಗ್ದ ನೋಡ್ರಿ. ಪೇಪರ್ ಮ್ಯಾಗ ತೆಗೆದ್ರೆ ಎಣ್ಣೆ ಎಲ್ಲ ಹಿರ್ಕೋತೈತಿ. ಅದಕ್ಕೆ ಕರಿದ ಆತ್ರೀಗ ಒಂದು ಪಾವು ಕಿಲೋ ಇಷ್ಟ ಆಗ್ತಾನೆ. ಈ ಬೋಗಣಿ ತುಂಬಿತ್ತು, ಈಗ ಇಷ್ಟ ಅದು ರೀ. ಇನ್ನು ಎಣ್ಣೆ ಶೇಂಗಾದಾಗ ಶೇಂಗಾ ಕಾಳು ಎಣ್ಣೆ ಹುರಿಲಕ್ಕ ಎಣ್ಣೆ ಕಾಯಕಿಟ್ಟೆ ನೋಡ್ರಿ.
ಚಿನ್ನಿಗೆ ಉರಿ ಬಂದ ಉರಿ ಸುದ್ದಿ ಹಾಕಿಲ್ಲ.
ಮೆಣಸಿನ್ಕಾಯಿ ನೋಡ್ರಿ ಫ್ರೆಂಡ್ಸ್, ಬೇಕಂತಂದ್ರೆ ಹಾಕೋದ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡೋದು.
ಇನ್ನು ಮೆಣಸಿನ್ಕಾಯಿ ಒಟ್ಟು ಹುರಿದು, ಮೆಣಸಿನ್ಕಾಯಿ ಅಷ್ಟು ಹುರಿದು ಇದ್ರೊಳಗೆ ಹಾಕಿರ ಸಕ್ಕರೆ ಇಟ್ಟು ಕುಡಿಸ್ಬಿಟ್ರೆ ಮುಗೀತು ನೋಡ್ರಿ. ಇವೆಲ್ಲ ಪೂರ್ತಿ ಆರಂಟ್ಲೆ ಸಕ್ಕರೆ ಕುಡ್ಸೋದ್ರಿ. ಹಿಂಗೆ ಗರಿ ಗರಿ ಆಗುತ್ತನ ಹುರಿದು ನೋಡ್ರಿ. ಇದ್ರೊಳಗೆ ಸಕ್ಕರೆ ಎಷ್ಟು ಕುಡಿಸ್ಬಿಟ್ರೆ ಮುಗೀತು ನೋಡ್ರಿ. ಸಾಬು ಚೂಡ ರೆಡಿ.
ಸೂರ್ಯ ನೋಡ್ರಿ ಎಷ್ಟು ಚಂದ ಬಂದಾನ. ಆರು ಗಂಟೆ ಆಗೈತೆ ನೋಡ್ರಿ ಫ್ರೆಂಡ್ಸ್ ಈಗ ಟೈಮ್. ನೋಡಂಕಂತ್ರು ನಂಗಂತೂ ಭಾಳ ಇಷ್ಟ ಆಗ್ತೈತೆ ರೀ. ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ.
ಸೂರ್ಯ ನೋಡ್ರಿ ಎಷ್ಟು ಚಂದ ಕೆಂಪ ನೋಡ್ಲಾಕಿಲ್ಲ ಅಂತ ಮಸ್ತ್ ವಿಡಿಯೋದಾಗ ಬರವಾತ್ರಿ.
ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಇಷ್ಟ ಆಗ್ಲಿಕ್ಕಂದ್ರೆ ಯಾಕಂತ ಹೇಳಿ ಕಮೆಂಟ್ ಮಾಡಿರಿ.
ಇವ ದ್ರಾಕ್ಷಿ ನೋಡ್ರಿ, ಇವ ದ್ರಾಕ್ಷಿ ರೀ, ಇವ ಬಾಳೆಕಾಯಿ ರೀ, ಇವ ಚಿಕ್ಕ ಕಣ್ಣು ರೀ.
ಇಲ್ಲೇ ಐತಿ ಅದು, ಅದು ಬೇಡ, ಅದ್ರೊಳಗೆ ಬಾಳೆಕಾಯಿನ ಅದಾವ. ಇವಾಗ ಖರ್ಜೂರ್ ನೋಡ್ರಿ. ಇದಕ್ಕೀಗ ಸಕ್ಕರೆ ಕೊಡ್ಸೋಣ ಬರ್ರಿ. ಆರ್ಯಾವೆಲ್ಲ ಚಾ ಸಕ್ಕರೆನ ಸಣ್ಣ ಮಾಡಿ ಹಾಕೋದು ನೋಡ್ರಿ. ನಾವು ಪ್ರತಿ ವರ್ಷ ಮಾಡತ್ತೀವಿ ಶಿವರಾತ್ರಿಗೆ. ಸೇಮ್ ಅಂಗಡಿಯಾಗ ಸಿಗ್ತಾರಲ್ಲ ಆ ಥರನ ಆ ಥರ ಹಿಡ್ಕೋತೇನೆ. ರೆಡಿ ಆದವು ನೋಡ್ರಿ ಇವ. ಮತ್ತೇನು ಹಾಕೋದಿಲ್ಲ ರೀ. ಬಂದ್ ಮಾಡಿ. ಇವು ನೋಡ್ರಿ ಉತ್ತರಾಣಿ ಕಡ್ಡಿ, ಇವು ಮುರಿದ ಇವು ಇದ್ರ ಮುಳ್ಳ ತೆಗದ ನೋಡ್ರಿ ಫ್ರೆಂಡ್ಸ, ಈಗ ಇವ ಉತ್ರಾಣಿ ಕಡ್ಡಿ ನಾ ಶಿವರಾತ್ರಿ ಐತಲ್ರಿ, ಇದ್ರ ಮುಳ್ಳ ತೆಗೆದ ಇವಕ್ಕೆ ಹತ್ತಿ ಹತ್ತಿ ಎಳೆ ಸುತ್ತಿ ಮತ್ತು ಅವನ್ನ ಉದ್ಕಡ್ಡಿ ಗತಿಗೆ ಮಾಡಿ ಎಣ್ಣೆಯಾಗ ಹಚ್ಚಿ ಬೆಳಗ್ತಾರೆ ನೋಡ್ರಿ ಶಿವರಾತ್ರಿಗೆ ನಮ್ಮ ಕಡೆ. ನಿಮ್ಮ ಕಡೆ ಹೆಂಗೆ ಮಾಡ್ತಾರೋ ಕಮೆಂಟ್ ಮಾಡಿ ಹೇಳ್ರಿ. ಮಿಸ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡ್ರಿ.
Thank you for watching.